ಇದೇನಕ್ಕೆ ಅಂತ ಆಲೋಚನೆ ಮಾಡ್ತಾ ಇರ್ಬೋದು ನೀವುಗಳು. ಇದು ನಮ್ಮನೆ ಪಾಪು photoshoot. ನಾವು ಹೇಗೆ ಮಾಡ್ತೀವಿ ನೋಡೋಣ. ನಾವು ಮೊದಲಿಂದನೂ ಹೇಳ್ಕೊ ಬರ್ತಾ ಇದ್ದೀವಿ, ನಾವು ರೈತರು ನಾವು ರೈತರು ಅಂತ. ರೈತನ ಸ್ಟೈಲಲ್ಲೇ ಇವತ್ತು photoshoot ಮಾಡೋಣ ಅಂತ. ಬನ್ನಿ ಹೆಂಗೆ ಮಾಡ್ತಿದ್ದೀವಿ ನೀವು ಒಂದು ಸ್ವಲ್ಪ ನೋಡ್ಕೊಳ್ಳಿ. ಮೇಡಮ್ ಕಬ್ಬು ಕಡಿಯೋಕೆ ಹೋಗಿ ಅಂದಿದ್ರು ಹೋತಿರ್ಲೇನ, ಮಗನ ಫೋಟೋ ಶೂಟಿಗಾಗಿ ಏನು ಕಬ್ಬು ಕ್ಲೀನ್ ಮಾಡೋ ಹೊಡ್ತಾ ಅಂದರೆ
ಅಯ್ಯೋ ವಿಡಿಯೋ ಆನ್ ಮಾಡ್ಕೊಂಡು ತೋರಿಸ್ತಾವಳೆ. ಮರ್ಯಾದೆ ತೆಗಿತೀಯ?
ಅದ್ನ ಬಿದ್ನ ಅಂತ. ಇವತ್ತೇನು ಕಬ್ಬು ಕ್ಲೀನ್ ಮಾಡೋ ಹೊಡ್ತಾ ಅಂದರೆ ಆ ಚುಂಗು ಜಾಸ್ತಿ ಇಡಬೇಡ ಮರತಿ.
ಹಾ, ತುದಿ ಗಿಡನ ಕತ್ತಿ
ಹ್ಞೂ ಕೊತ್ತೆ ಹೋ ಕೊತ್ತಿನೂ ಫೋಟೋ ಶೂಟಿಗ ಕೊತ್ತಿ ಅಂತ ಕಿಡ್ತಾಳೆ ನೋಡಿದೆ.
ಅಕ್ಕ ಬತ್ತ ಬತ್ತ.
ಹಾಂ,
ಹ್ಮ್
ಕಾಲ್ ಮೇಲಾಗಿ ಬಿದ್ದಾಳೆ.
ಎಂತದೇ ಬೆಕ್ಕುಗಳ ಬಗ್ಗೆ ಗಮನವಿರಲಿ ಅಂತ ನಾವು ಕಳಿಸಿಯಲ್ಲ.
ಅದನ್ನ ರೋಮ್ ಹೊಟ್ಟೆ ಹೋದ್ರೆ ಸತ್ತೋತಾರ.
ಯಾರು ಕಳ್ಸಿದ್ದಲ್ಲ
ಏ ಅಂತ ಆನ್ ಮಾಡಿ ಇಟ್ಕೊಂಡು.
ಏನಂತೀಯ?
ಹೌದು ಹುಲಿಯ, ತಾಯಿ ತಂದೆ ಎಲ್ಲ ಆಸ್ತಿ.
ಮಕ್ಕಳಿರೋದೇ ನಮಗೆ ತಿಂಡಿ ಕೊಡ್ಸೋಕೆ. ನಾನಂತೂ ನನ್ನ ಮಗಳ ತಿಂಡಿ ಒಂದು ಬಿಡಲ್ಲ, ಅಷ್ಟು ತಿಂತೀನಿ. ಯಾಕೆಂದರೆ ಮಕ್ಳಿಗೆ ಜಾಸ್ತಿ ತಿಂಡಿ ಕೊಡಬಾರ್ದು ಆ ಇಂಟೆನ್ಷನಲ್ಲಿ. ನಮ್ಮ ಅಪ್ಪ ನಿನಗೆ ಹೇಳ್ರೆ ಭಾಷೆ ಬರಲ್ಲ, ತಂದು ತಂದು ಕೊಡ್ತೈತಾ?
ನೀನು ಆನ್ ಮಾಡಿ ಇಟ್ಕೊಂಡೆ ಮಾತಾಡ್ತಿದ್ಯಾ?
ಹಾಂ,
ವಾಯ್ಸ್ ಒಂದ್ಸಲ ಕೊಡ್ಬೇಕಾಗುತ್ತೆ.
ಯಾಕೆ ಕೊಡಬೇಕು ವಾಯ್ಸ್? ಯಾಕೆ ಕೊಡಬೇಕು?
ಅದನ್ನೇ ಇಡ್ತೀಯಾ?
ಹ್ಞೂ, ವಾಯ್ಸ್ ಗೀಸ್ ಎಲ್ಲ ಕೊಡೋದಲ್ಲ ಇಲ್ಲ, ನಾವೇನಾದರೂ ಡೈರೆಕ್ಟ್ ಡೈರೆಕ್ಟ್.
ಅವೇ ಚಾನ್ಸೇ ಇಲ್ಲ. ಕತ್ತಿ
ಅವ್ವ ಈ ಕಡೆ ಇಡು, ಇತ್ತ ಅಲ್ಲಿ ಅಲ್ಲಿಡು.
ಇಲ್ಲಿ ಇಲ್ಲಿ ಇಡ್ತೀನಿ. ಆ್ಯಕ್ಚುಲಿ ಸಂಕ್ರಾಂತಿ ಕಾಳು ಬೇಕಿತ್ತು, ಸಂಕ್ರಾಂತಿ ಕಾಳು ಮರ್ತು ಬಂದೆ. ಇನ್ನೊಂದು ವಿಷಯ ಅಲ್ಲ, ಮಾವಿನ ತೆನೆ ನೋಡ್ಬಿಟ್ರೆ ಅದ್ರ ಬಿಡ್ತೀರ. ನಮ್ಮ ಅಪ್ಪ ಮಾವಿನ ತೆನೆ ಕೊಯ್ದ್ರು ಬೈತಾರೆ, ನಮ್ಮ ಅಪ್ಪಾಜಿ ಮಾವಿನ ತೆನೆ ಕೊಯ್ದ್ರು ಬೈತಾರೆ. ಅದಕ್ಕೆ ಅದರಲ್ಲೂ ಚೆನ್ನಾಗಿಲ್ದಿದ್ನ ನೋಡಿ ನೋಡಿ
ಏನು ಕುಂಟಾಲ್ಗಟ್ಲೆ ಬೆಳೀತಾರೆ ಮಾವಿನಕಾಯಿ, ಬೋರ ಒಂದೆರಡು ಮಿಡಿಗೆ.
ಅದೇ ಬಿಡಿನೇ ಅವ್ರು ಮಾವಿನಕಾಯಿ ಮುಟ್ಟಕ್ಕೆ ಬಿಡಲ್ಲ ಅವರು.
ಅದೇ
ಅದಕ್ಕಾಗಿ ಬೆಳಗ್ಗೆ ಅದನ್ನ ಹೋಗಿ ಗೇರ್ ಗಿಡದ ಕೊಯ್ಕೆ ಹೋಗ್ತೇನೆ ನಾನು.
ಮಾವಿನಕಾಯಿ ಕೊಯ್ಬೇಡ,
ಮಾವಿನ ತೆನೆ ಮಾತ್ರ ಮುಟ್ಬೇಡ ಅಂದ್ರೆ ಅವ್ರಿಗೆ ಗೊತ್ತಿದೆ.
ಕತ್ತಿ ಕಾಣಲ್ಲ ಹಂಗಿಟ್ರೆ.
ಹೌದಾ? ಅಪ್ಪ ಇರ್ಬೇಕು, ಹಿಂಗಿಡ್ಲಾ?
ನಿನ್ನ ವಸ್ತುಗಳಿಗೆ ಅದಕ್ಕೆ ನಾಲ್ಕು ಬರೆಯಕ್ಕೆ ಎಲ್ಲಿ ಬರೀತಿ, ಕೂಸಿನ ಎಲ್ಲಿ ಮನಸ್ತಿ? ಬರೀ ಇಲ್ಲಿ ನಾಲ್ಕು ಅಲ್ಲಿ.
ಇಲ್ಲ, ಕಬ್ಬು ಕಡ್ಕೋಬೇಕು.
ಹ್ಞೂ, ಖುದ್ದು ಹೊಲಿಸ್ತೀನಿ ಸಾಕಾ?
ಸಿಕ್ಸ್ ಸಿಕ್ ಸಿಕ್ಕಾಗಲ್ಲ. ಹಾಂ, ಸಾಕಷ್ಟು. ಅಲ್ಲ, ಕೆಳಗೆ ಇಟ್ಕ, ತುಂಡು ತಂದು ಕೊಡ್ಲಾ?
ಸಿಕ್ ಸಿಕ್ಕಾದ್ರೆ ತೊಂದರೆ ಇಲ್ಲ ನೋಡಿ. ಯಾರು ಎಲ್ಲದರಲ್ಲೂ ಪರ್ಫೆಕ್ಟ್ ಹುಡುಕ್ತಾಳೆ. ಕಬ್ಬು ಕಣೆ.
ಹೌದು ಹುಲಿಯ.
ನೀ ಚೆನ್ನಾಗಿ ಕಾಣ್ತೀಯಲ್ಲ, ಪ್ಯಾಂಟ್ ಅಂತೂ ಚೆನ್ನಾಗಿ ಕಾಣುತ್ತೆ.
ಓ ವಿಡಿಯೋ ಮಾಡ್ತಾ ಇದೀಯಾ? ಓ ದೇವ್ರೇ,
ಓ ದೇವರೇ. ನಾಲ್ಕು.
ಹೆಂಗವ ನಾಲ್ಕು ಬರೆಯೋದು?
ಏನಮ್ಮ ನಿಮ್ಮ ಅಪ್ಪ ಅಮ್ಮ ನಿನ್ನ ಶಾಲೆಗೆ ಕಳಿಸಿಲ್ವೇ? ನೀ ಶಾಲೆ ಬಾಗಿಲು ಹತ್ತಿಲ್ವೇ?
ಶಾಲೆಗೆ ಕಳ್ಸಿದ್ರು ನಾಲ್ಕು ಬರೆಯೋದು ಹೆಂಗೆ ಅಂತ ಹೇಳ್ಕೊಲ್ಲ.
ಅದೊಂಚೂರು ಉದ್ದಾತ ಅಂತ ಉದ್ದಾದತ ಅಂತ. ಹಾಂ ನೋಡಿ, ಹಳ್ಳಿ ಮಕ್ಕಳು, ಹಳ್ಳಿ ಮಕ್ಕ ಹುಳ್ಳಿ ಸಾರು.
ಹಳ್ಳಿ ಮುಕ್ಕ ಹೊಳ್ಳಿ ಸರ್ ಹೆಂಗನಾ?
ಹಾಂ ಗೈಸ್, ನಾಲ್ಕು ಥರ ಕಾಣ್ತೈತೆ. ನಾಲ್ಕು ಒಂಚೂರು. ಹಾಂ ಕರೆಕ್ಟ್.
ಹಿಂಗ
ನೀ ಬರೆಯೋದ್ರೆ ನಂಗೆ ನಾಲ್ಕೇ ಮರ್ತೋದು. ನೀನು ಉಲ್ಟಾ ಪುಲ್ಟಾ ಬರ್ದು ಬರ್ದು ನನಗೆ ನಾಲ್ಕು ಮರ್ಸ್ಬಿಟ್ಟಲ್ಲವ್ವ.
ಹಿಂಗೆ ಟ್ಯಾಲೆಂಟಾ?
ಬಿಡಿ, ನೀವು ಇಲ್ಲಿರ್ ಬರ್ದಿತ್ತು, ಆದರೆ ಇಲ್ಲೇ ಇದ್ದೀರಿ.
ಎಲ್ಲಿಗೂ ಕರಿಲ್ಲ ಯಾರು, ಅದಕ್ಕೆ ಇಲ್ಲೇ ಇದೆ. ಗ್ಲೋ
ಏನಂದೆ?
ಗ್ಲೋಬಲ್ ಲೆವೆಲಲ್ಲಿ ಅವಾರ್ಡಿಗೆ ಕರೆದಿದ್ರು ನಂಗೆ.
ಹಾಂ, ನಿನ್ನ ಪುರ್ಸೊತ್ತಿಲ್ಲ ಅಂತ ಬಂದಿಲ್ಲ
ನಂಗೆ ಪುರ್ಸತ್ತಿಲ್ಲ ಬರಲ್ಲ ಅಂದ್ಬಿಟ್ಟೆ. ಪುರ್ಸತ್ತಿಲ್ಲ ನಂಗೆ ಬರಲ್ಲ ಅಂದ್ಬಿಟ್ಟೆ.
ನೋಡಿ. ನಮ್ಮ ಡ್ಯೂಟಿ ಬಟ್ಟೆ ಟುಯ್ ಡ್ಯೂಟಿ ಮಾಡ್ತಿರೋದನ್ನ ಯಾವುದು ಡ್ಯೂಟಿ ಅಂತ ಹೇಳೋದಿಲ್ಲ ನಾವು. ಫಸ್ಟ್ ಇವತ್ತು ಬಟ್ಟೆ ತೊಳೆದಾಕಿದ್ದೀನಿ. ನಮ್ಮ ಥೀಮ್ ಬಂದುಬಿಟ್ಟು ರೈತನ್ನ ಟೈಪ್ ಮಾಡಬೇಕು ಅನ್ನೋದೊಂದು ಥೀಮಲ್ಲಿ ಮಾಡ್ತಾಯಿದ್ದೀವಿ.
ಫಸ್ಟ್ ಓ
ಸಂಕ್ರಾಂತಿ ಬಂತಲ್ಲ, ಅದಕ್ಕೋಸ್ಕರ. ನೋಡೋಣ ಹೆಂಗೆ ಬರುತ್ತೆ ಅನ್ನೋದು ಗೊತ್ತಿಲ್ಲ. ನಮ್ಮ ಹೊಸ ಮೊಬೈಲಲ್ಲಿ ಆಹಾ ಚೆನ್ನಾಗಿ ಕಾಣಿಸುತ್ತೆ.
ಏ ನಾಲ್ಕು ಹೆಂಗ್ ಬರೀದೆ?
ಒಂದು ಸೆಕೆಂಡ್ ತಡಿ.
ಹಿಂಗ
ಹ್ಞೂ ಕರೆಕ್ಟ್. ಇದು ಚೂರು ಕುಳ್ಳ ಇದ್ದಿದ್ರೆ ಕರೆಕ್ಟ್ ಆಗ್ತಿತ್ತು. ಇರಲಿ.
ಕೂಡ ಕುಡಿಬೇಕೇನು?
ಹ್ಞೂ ಹ್ಞೂ ಅಷ್ಟು. ಹಾಂ ಕರೆಕ್ಟ್ ಕಾಣಿಸ್ತೈತೆ. ಅಷ್ಟು ತೆಗಿ.
ಚೆನ್ನಾಗಿ ಕಾಣ್ತೈತಾ?
ಹ್ಞೂ ಅಷ್ಟು ತೆಗೆದ್ರೆ ಕರೆಕ್ಟ್ ಕಾಣಿಸುತ್ತೆ. ಉದ್ದಾಗೈತೆ ಅಂತೇಳಿ ತಿನ್ನೋಕ್ಕೆ ಶುರು ಮಾಡಿ. ಚಪ್ಪೆ ಅಲ್ಲ, ಇನ್ನೂ ಚಿಗುರು ಕಣೆದು.
ಚೆನ್ನಾಗಿಲ್ಲ ಅದೇ ಸಕ್ಕರೆ ಕಬ್ಬಿದು
ಸಕ್ಕರೆ ಕಬ್ಬು ಅದು ಇನ್ನೂ ಚಿಗುರಲ್ವಾ? ಕಡ್ಕೊಂಡು ಬಾ ತಬಾ. ಕೂಸಿನ ತಾಯಿ ನೋಡ್ರಪ್ಪ, ಮೊಬೈಲ್ ನೋಡತ್ತಿ ಸುವಲಾಲಿ ಸುವಲಾಲಿ ಅಂತೆ. ನಾವಲ್ಲಿ ಕಷ್ಟಪಟ್ಟು ವಿಡಿಯೋ ಮಾಡ್ತಿದ್ರು ನೋಡಿ, ಮಕ ಮುಚ್ಕೊಂಡು ಹೆಂಗೆ ಮಲ್ಗವಳೆ.
ನಾಯಿ
ಏನು ಜೋರಿದ್ಯಾ ಅಕ್ಕ.
ನಾವು ಕಷ್ಟ ಪಡ್ಕೊಂಡು ಇವ್ರ ಮಗನ್ ವಿಡಿಯೋ ಮಾಡೋದು, ಫೋಟೋ ಶೂಟ್ ಮಾಡೋದು.
ನಾವು ಅಲ್ಲ, ಇವ್ ಇವಳ ಮಕ್ಕಳು ಫೋಟೋ ಶೂಟ್ ಮಾಡೋದು, ಇವಳು ಮಲ್ಕೊಂಡು ಸುವಲಾಲಿ ನೋಡ್ತದಲ್ಲ ರೀಲ್ಸು. ನನ್ನ ಮಗಳು ಶಾಲೆ ಬ್ಯಾಗ್ ನೋಡು. ವಾ ಅಯ್ಯೋ, ನಿನ್ನ ಕ್ಯಾಮ್ರಾದಲ್ಲಿ ನನ್ನ ಮಗಳು ಶಾಲೆ ಬ್ಯಾಗ್ ನೋಡು. ಏನು ನೀವು ಬಿಡಿ ಸಾಕಾರ ಮಂದಿ.
ನನ್ನ ಕ್ಯಾಮ್ರಾಗೆಲ್ಲಾರು ದೃಷ್ಟಿ ಮಾಡೋದು, ಎಲ್ಲಾರು ಹೋದ್ರು ಫಸ್ಟ್ ಹುಡ್ಕ ಬರೋದೇ ನಿನ್ನ.
ಅವಲ್ಲಕ್ಕಿಪ್ಪ ನೋಡಿ, ಚೇತು ಏನು ಚೆನ್ನಾಗಿ ಕಾಣ್ತಾಳೆ. ನಾವು ಬಿಡಿ ಹುಡ್ತೇನೆ ಚಂದ.
ಏ ಇದ್ಯಾವ್ದೇ ಬೆಂಕಿ ಹಿಡ್ದು ಯಾವನ.
ನಾವೆಲ್ಲಿ ಎಲ್ಲೋ ಬಿದ್ದ.
ನೀವು ನನ್ನ ಮಗನ ಫೋಟೋ ಶೂಟ್ ಮಾಡೋಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದೀರಾ, ನಿಮ್ಮ ಹತ್ರ ವಿಡಿಯೋ ಮಾಡ್ತಾ ಕೂತರು ಸತ್ಯ ಅವಳು.
ಏನ
ಆದರೆ ಈಗ ಕೊಟ್ಟಾಗಿ ಮತ್ತೆ ಹೊಸದಾಗಿಂದ ವಿಡಿಯೋ ಬಂತು, ಅಡ್ಜಸ್ಟ್ ಮಾಡ್ಕೆ.
ಅಯ್ಯೋ ಹೆಂಗ್ ಮಾಡ್ದೆ?
ಎಡಿಟ್ ಮಾಡ್ಕೊಳ್ಬೇಕಾದ್ರೆ
ತಿರ್ಸು.
ಕಷ್ಟ ನೋಡ್ಕೋಬೇಕು ನೀವೆಲ್ಲ.
ನನ್ನ ಮಗಂದು ನನ್ನ ಮಗಳದು ಬಾಳೆಹಣ್ಣು ಅಷ್ಟು ತಿನ್ನಿ ಖಾಲಿ ಮಾಡ್ತಾ ಇದೆಯಲ್ಲ, ನೀ ತಿನ್ನಕ್ಕಂತ ಬಂದಿ.
ಎನರ್ಜಿ ನಂಗೆ ನಿಂಗೆ ಗೊತ್ತಲ್ಲ, ನಂಗೆ ಲೋ ಬಿ ಪಿ ಆಗಿದೆ.
ಉಪ್ಪು ತಿನ್ನು, ಬಾಳೆಹಣ್ಣು ತಿನ್ನೋದಲ್ಲ ಉಪ್ಪು.
ಜಾಸ್ತಿ.
ಹೊಸ ಭತ್ತ ಭತ್ತ
ಹೊಸ ಭತ್ತ, ಹೊಸ ಕಬ್ಬು, ಹೊಸ ತೆನೆ, ಮಾವಿನ ತೆನೆ ಕಾಣಿಸಲ್ಲ, ಸ್ವಲ್ಪ ಜೂಮ್ ಹಾಕೊಂಡು ನೋಡ್ಕೊಳ್ಳಿ,
ನಾಲ್ಕು ಬರ್ದಿದ್ದು.
ಮಾಯಿಂತನ ಬಗ್ಗೆ ಹೇಳ್ಬೇಡ ನೀನು.
ಚೂರ್ ಜೂಮ್ ಹಾಕೊಂಡು ನೋಡ್ಕೊಳ್ಳಿ. ನಮ್ಮ ಬುದ್ಧಿ ಆಯ್ತಾ?
ಹ್ಮ್ ಅಪ್ಪಾಜಿ ಬರೋಳು ಮುಚ್ಚಿಡು.
ಹಾ, ಅದು ಮುಚ್ಚಿಡೋದಿಲ್ಲ, ಕಾಣಿಸಲ್ಲ ಬಿಡು. ಆಮೇಲೆ ಇದೆ ಅಂತದ ಈಗ ಚಿ ಇದು ಅಕ್ಕ ಗದ್ದೆ ತುಂಬಾ ಚಿಗುರತ್ ಕಣೆ, ಈಗಲೇ ತೆನೆ ಬಂದೈತೆ ಮರಿ.
ಮರಿಕುಳೆ ಇನ್ನೊಂದ್ಸತಿ ನೀರಾಯಿಸಿ ಒಳ್ಳೆ ಬತ್ತು ಬರ್ತೈತಿ. ಒಂದು ಕುಂಟಾಲಿಗೇನು ಕಡಿಮೆ ಇಲ್ಲ.
ಹ್ಮ್ ಅಷ್ಟೇ. ಎಲ್ಲಿ ಇಡ್ಲಿದ್ನಾ? ಇಲ್ಲೆಲ್ಲ ಇಡ್ಲ? ಜಾತ್ರೆ ಆಗುತ್ತಲ್ಲ, ಒಂದೇ ಕಡೆ ಇಟ್ರೆ.
ಅಲ್ಲಿಡು.
ಎಲ್ಲಿಡ್ಲಾ ನೋಡು, ಒಂದ್ಸಲ ಕ್ಲಿಪ್ಪಿಂಗ್ ನೋಡ್ಕ ಹೆಂಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ.
ಹ್ಞೂ
ಆಹಾ, ರೈತ ರೆಡಿ ಆಗ್ತಿದ್ದಾನೆ ನೋಡಿ, ರೆಡಿ ಮಾಡ್ಕೊಂಡು ರಿಸಿದ್ದಾಳೆ ಪಾಪ. ಕಟ್ತಿದಾರಾ?
ಅವ್ನು ಕಟ್ಟಿಸ್ಕೊಳೋದು ಕಷ್ಟ ಕಣೆ.
ಕೊಡುತ್ತಿದ್ದೆ ನಿಮಗೆ.
ಈ ಬಿಳಿ ಹೇಳುವ ಚಂದ ಐತೆ
ಅವನಿಗೆ ಟವಲ್, ಅವನಿಗೆ ಟವಲ್ ಕಟ್ಬೇಕು ಮೊದಲೇ. ಕಣ್ಣು ಮುಚ್ಚಬೇಡೆ, ಯುದ್ಧನೇ ಮಾಡ್ತಾನ ಅವನೀಗ.
ಅಲ್ಲೇ ನೋಡ್ದೆ ಅವತ್ತಾ ಇದು ಬಂದಿರ್ಲಿಲ್ಲ ಕಣೆ.
ಹಾಂ,
ಹಿಂಗೆ ಕಟ್ಟಿರೇನೈತೆ
ಚಂದ ಐತ, ಚಂದ ಚಂದ.
ಚೆನ್ನಾಗೇ ಕಾಣ್ತೈತಿ, ಅಡ್ಡಿಲ್ಲ, ಚಂದ ಕಾಣ್ತಾನೆ.
ಒಂದು ಪೋತ ತೂತಿಗೆ, ಒಂದು ಒಂದು ಪೋತ ತೂತಿಗೆ ಏನು
ಕಚ್ಚ ಪಂಜೆ ಅಷ್ಟೇ ಕಣೆ ಇದು.
ಬಾಯ್ ಬಾಯ್ ಅವನ ಬಾಯಿ ಮುಚ್ಚೆ ತೆಗಿಬೋದು.
ಅದನ್ನ ಹಾಕಿ ಎತ್ಕೊಟ್ಟನ ಅಂತ ಮಾಡಿದೆ.
ಹಾಂ, ತಮಣಿ, ಗುಂಡುಮಣಿ,
ನಮ್ಮನೆ ಗಂಡ್ಸು ಯಾವಾಗ್ಲೂ ಇರಲ್ಲ, ನಮ್ಮನೆ ಗಂಡ್ಸು ಯಾವಾಗ್ಲೂ
ಬಾವನ್ನೇ ನೋಡ್ದಂಗೆ ಅದತ್ತೆ.
ಗುಂಡುಮಣಿ,
ಇರಲ್ಲ.
ಹಾಂ
ಅದಕ್ಕೆ ಯಾವ ಈ ಸುಪ್ರಿಯನ್ ಇದ್ರಕ್ಕೆ ಸುಪ್ರಿಯನ್ ಮೊಬೈಲಿಗೆ ನಾನು ಫಿಂಗರ್ ಫೋನ್ ಲಾಕ್ ಮಾಡಕ್ ನಂಗೆ
ಗುಂಡುಮಣಿ. ದೊಡ್ಡ ಕಳ್ಳಿ, ದೊಡ್ಡ ಕಳ್ಳಿ ಕಣೆ. ನನ್ನ ಫೋನಿಗೆ ಅವಳು ಲಾಕ್ ಇಟ್ಟು, ಅವಳು ಫಿಂಗರ್ ಪ್ರಿಂಟ್ ಇಟ್ಕೊಂಡಾಳೆ.
ಮತ್ತೆ ಅವಳ ಹತ್ರ ನಾನು ತೆಗಿಯಕ್ ಸಾಧ್ಯ ಇಲ್ಲ.
ವೆಂಕು, are you ready?
ಈ ನಮ್ಮ ಚಳಿ ಅಂದಿತ್ತಾನೆ ಚಳಿ ಚಳಿ. Are you ready?
I am ready, I am full ready.
ಇವ್ ಯಾರು ಆಕಳಿಸ್ತಾನೆ ಇರ್ತಾನೆ ಎಷ್ಟೊತ್ತಿಗೂ.
Jai Jai photoshoot,
ಜೈ ರೈತ.
ಜೈ ರೈತ. ಹಾಕ್ಲಾ?
ಚೆನ್ನಾಗಿ ಬಂದೈತೆ ಎಲ್ಲ ಗೊತ್ತಾಗುತ್ತೆ ನಿಂಗೆ. ಅವನಿಗೆ ಕಟ್ ಕಟ್ಟಿ ಚೆನ್ನಾಗೈತೆ ಎಲ್ಲ ಗೊತ್ತಾಗುತ್ತೆ. ತಮಣಿ, ತಮಣಿ,
ಅದು ಕೂಗ್ಬೇಕಾರೆ ಹಿಡಿ ಅವಳು ಮಂಗನ್ ತರ ಹೀಗೆ ಕುಣಿತಾಳ ಅವಾಗ.
ಇದು ಸಾಯಲ್ ಬರುತ್ತೆ, ಇದು ಹತ್ರ ಭಾಳ ಝೂಮ್ ಆಗ್ತದ ಕಡೆ. ಈ ಥರ ಮಂಗಂಟೇರ್ ಸಾಮಾನ್ಯ ಎಲ್ಲೂ ಸಿಗಲ್ಲ ಅಂತ ಮಾಡೇನಿ.
ಹಿಂಗೆ ಹಿಂಗೆ ಮಾಡು, ಹಿಂಗೆ ಹಿಂಗೆ ಮಾಡು, ಫೋಟೋ ಚೆನ್ನಾಗುತ್ತೆ.
ಅದಕ್ಕೆ ಅವಳು ಚಿಕ್ಕಿ ಅನ್ನೋದಕ್ಕೆ ಅಷ್ಟೊಂದು ಓಡೋದು.
ಸಾಕು.
ಆಹಾ,
ಅಬ್ಬು
ಅಲ್ಲ, ಅವನು ಕೆನ್ನೆ ಅಲ್ಲ, ಕಣ್ಣಲ್ಲಿ ಎಷ್ಟು ಕೆಂಪಿರೋದು, ಕೆನ್ನೆ ರೋಜ ಇರ್ತಾರ.
ನೋಡ ನೋಡು, ನೀವು ನೀವು ಮಾತಾಡಿದ್ ನೋಡು.
ನೋಡ ನೋಡ, ಏನೋ ಹೇಳ್ತಾ ಇದ್ದಾಳೆ ಮಮ್ಮಿ, ಏನೋ ಹೇಳ್ತಾ ಇದ್ದಾಳೆ.
ಹ್ಮ್ ಅದು ಕೆನ್ನೆ ಇದಲ್ಲ, ಕಣ್ಣು ಹುಟ್ಟಿದ ಹುಟ್ಟು ಮಚ್ಚೇನೇನು.
ಅಲ್ಲ, ಈಗಲೇ ಫೋಟೋ ಹೆಂಗ್ ಮಾಡ್ತಾನೆ ನೋಡುವ.
ಹೆಂಗೆ ಮಾಡ್ತಾರೆ ನೋಡೋಣ.
ಇದೇ ಫಸ್ಟು ಅವ್ನ ಕ್ಯಾಮ್ರಾ ನಗಾಡ್ತಿರೋದು ಇದೇ
ಹಾಂ,
ಕ್ಯಾಮ್ರಾ ನೋಡ್ತಿರೋದು ಇದೇ ಫಸ್ಟ್ ಅಂದ್ರೆ
ಫಸ್ಟು.
ಹೌದಾ?
ಅವನಿಗೂ ಗೊತ್ತು ಕ್ಲಾರಿಟಿ ನಾನು ನೋಡ್ಬೇಕು ಅಂತ.
ಹಾ ಹಾ ಹಾ
ಯಾಕೋ ಆಂಟಿ ಮೊಬೈಲ್ ಬೇಡ ನಂಗೆ. ಅಲ್ಲ ಮೊನ್ನೆ
ಇಷ್ಟು ದಿನ ಪಪ್ಪನ ಫೋನ ಮಾಡಿದ್ದೆ.
ಕೊಂಡು
ಈಗ ಅವಳು ಎಂತಕ್ಕೆ ಶುರು ಆಯ್ತು? ಪಂಚೆ ತೆಗೆದ್ರು ಅಂತನಾ?
ಪಂಚ ತೆಗೆದು.
ಅಲ್ಲ, ಹಾಯ್ ಹಾಯ್ ಕುಡಿ ಎದ್ದು ಹಾಯ್.
ಹಾಯಿ ಕುಡಿಯಕ್ಕೆ.
Thank you so much ನಿಮ್ಮ ಅದ್ಭುತವಾದ ವಿಡಿಯೋವನ್ನು ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯ ಹೃದಯಪೂರ್ವಕ ಧನ್ಯವಾದಗಳು.
ಈ ಥರ ಧನ್ಯವಾದ ಬ್ಯಾಡಿತ್ತು.
ನಾನು ಫಸ್ಟ್ ನನ್ನ ಮಗಳ ಚೇರಿಂದ ಹೇಳು.
ಓ ಕೊಟ್ಟಿದ್ದೀನಿ ಅಲ್ಲ.
ಹ್ಮ್
ಹ್ಮ್ ಚೆನ್ನಾಯ್ತಾ ಥೀಮು? ಹ್ಮ್ ಸಂಕ್ರಾಂತಿ ಚೆನ್ನಾಯ್ತಲ್ಲ.
ಸಂಕ್ರಾಂತಿಗೆ ಚೆನ್ನಾಗೈತೆ.
Thank you so much.
ನನ್ನ ಮಗಳ ಚೇರಿಂದ ಹೇಳವ್ವ.
ಏನಾಗಲ್ಲ, ನಾನು ಇರೋದು ಎಷ್ಟು ಕೆ ಜಿ ಅಪ್ಪ, ನನ್ನ ಕೆ ಜಿಗೆ ಅದು ಹಿಂದಕ್ಕೂ ಹೋಗ್ತಾ ಇಲ್ಲ.
ಹಿಂಗೆ ಹಿಸ್ತು ಆಯ್ತು ಅಷ್ಟೇ.
ಓಕೆ, ಫೈನಲ್ ಏನಾರು ಅಂದ್ರೆ ಹೇಳು.
ಫೈನಲಿ ಏನು ಹೇಳೋದು, ಅಕ್ಕನ ಕೇಳ್ಕೊಂಡು ನಾನು ನೀನು ಮಾತಾಡೋಣ. ಫಸ್ಟ್ ಅಕ್ಕನ ಕೇಳ್ಬೇಕು.
ಹ್ಮ್
ಅಕ್ಕ ಚೆನ್ನಾಯ್ತಾನೆ ಫೋಟೋಶೂಟು?
ಹಾಂ, ಚಂದ ಆಯ್ತು.
ಖುಷಿ ಆತಾ?
ಹ್ಞೂ
ನಿನ್ನ ಮಗನ ಪಂಚೆದು
ಹ್ಞೂ
ಬರ್ತಡೇಗೆ ತಂದಿರೋ ಪಂಚೆ ಒಳ್ಳೆ ಯೂಸ್ ಆಯಿತು, ಚೆನ್ನಾಗಿ ಬಂತು ಆ್ಯಕ್ಚುಲಿ.
ಯೂಸ್ ಆತು.
ಸಂಕ್ರಾಂತಿ ನಂಗೆ ಆ್ಯಕ್ಚುಲಿ ಈ ಪಂಚೆ ತುಂಬ ಇಷ್ಟ ಆಯಿತು.
ಹ್ಞೂ ಏನೇನು ಬರುತ್ತೋ ಫ್ಯಾಷನ್ನು.
ಫ್ಯಾಷನ್ಕಿಂತ ಎತ್ಕಟ್ಟಿ ಚೆನ್ನಾಗಿತ್ತು.
ಹ್ಞೂ
ಅದ್ರಲ್ಲಿ ಚಡ್ಡಿ ಹಾಕಿರ್ಲಿಲ್ಲ.
ಸಣ್ಣ ನಮ್ಮ ಚಡ್ಡಿಲಿದ್ದ ಥರನ.
ಆದಷ್ಟು ಮುಚ್ಚಿ ಮುಚ್ಚಿ ಕ್ಯಾಪ್ಚರ್ ಮಾಡಿದ್ದೀವಿ. ಅರ್ಜೆಂಟಿಗೆ ಚಡ್ಡಿ ಸಿಗ್ಲಿಲ್ಲ. ಆದ್ರೆ ಚೆನ್ನಾಗಿತ್ತು ಎತ್ ಕಟ್ಟಿದ್ದಲ್ಲ.
ಫ್ಯಾಷನ್ ಡಿಸೈನ್.
ಏನೇನ್ ಥರದ ಬಟ್ಟೆ ಬರ್ತಾವಪ್ಪ ಮಕ್ಳಿಗೆ.
ಹ್ಮ್ ಇದೊಂದು ಮತ್ತೊಂದು ಅದನ್ನ ಕಚ್ಚೆ ಪಂಜೆ ಅದೊಂದು ಎರಡು ಥರದ.
ಆದ್ರೆ ನಮ್ ಗುಂಡಣ್ಣ ಚೆನ್ನಾಗಿದ್ದಾನ, ಅದಕ್ಕೆ ಚೆನ್ನಾಗಿ ಬಂತು.
ಹ್ಮ್ ಚೆನ್ನಾಗಿ ಬಂತು ಫೋಟೋಶೂಟು.
ಹ್ಮ್
thank you ಪಾಪ. ಪಾಪುನ ಬಿಟ್ಟು ನಮ್ಮನೆಗೆ ಬಂದು ಫೋಟೋಶೂಟ್ ಮಾಡ್ತಾ ಇದ್ದಾಳೆ. ಎಲ್ಲ ಕ್ಯಾಮರಾದ ಅಭಾವ.
ತುಂಬ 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 thank you ನನ್ನ ಮಗನ ಫೋಟೋ ಶೂಟ್ ಮಾಡಿಕೊಟ್ಟಿದ್ದಕ್ಕೆ.
ಇರ್ಲಿ
ನಿಮ್ಮನ್ನು ಜನರು ಸಂಭ್ರಮಿಸುತ್ತಾರೆ.
ಸಾಗಯ್ಯಪ್ಪ, ನನ್ನನ್ನು ಖಂಡಿತ ಜನರು ಸಂಭ್ರಮಿಸೋದು ಬೇಡ. ಹ್ಮ್ any how ಚೆನ್ನಾಗಾಯ್ತು.
Thank you,
Okay,
thank you so much. ವಿಡಿಯೋನ ಫುಲ್ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಫಸ್ಟ್ ಆಫ್ ಆಲ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಇಷ್ಟೂ ವಿಡಿಯೋ ನೋಡ್ಕೊ ಬಂದಿದ್ರೆ ಅಲ್ಲೇ ನಿಮ್ಮ ಬಲಗಡೆ ವೈಟ್ ಕಲರಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ.
ವೈಟ್ ಅಲ್ಲ ಕವ, ರೆಡ್ಡು.
ಈಗ ರೆಡ್ ಅಲ್ಲ, ವೈಟಲ್ಲೂ ಇರುತ್ತೆ. ನನ್ದ್ರಲ್ಲಿ ವೈಟ್ ಇರುತ್ತೆ. ಹ್ಞೂ ನಿಮ್ದ್ರಲ್ಲಿ ಯಾವ ಕಲರ್ ಐತೆ ಅದ್ರಲ್ಲಿ ಐತೆ.
ಹಂಗೆ ಠಣ್ ಅಂತ ಗಂಟೆ ಬಾರಿಸಿ.
Thank you.